ಓಕೆ, ಸಾರಿ, ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ನಗರದ 19ನೇ ವರ್ಷದ ಶ್ರೀ ಬೀರೇಶ್ವರ ಕಾರ್ತಿಕೋತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಇದೊಂದು ಅದ್ದೂರಿಯಾದ ಭವ್ಯವಾದ ಸುಂದರ ಸಾಮಾಜಿಕವಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ಆಗಮಿಸಿರುವ ಎಲ್ಲ ನನ್ನ ಕಲಾಭಿಮಾನಿಗಳು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರಿಗೂ, ಸ್ಟೇಜ್ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ಮಾನ್ಯರಿಗೂ ಈ ಜನಮೆಚ್ಚಿದ ಜಾನಪದ ಗಾಯಕ ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ. ಯಾಕಂದ್ರ ಈ ಕ್ರೇಜ್ ನೋಡ್ರ ಬಹಳ ಖುಷಿ ಆಗಕತ್ತೈತಿ. ಯಾಕಂದ್ರ ನಾ ಎಲ್ಲೋ ನೀವೆಲ್ಲೋ, ಅಲ್ಲಿಂದ ಎಷ್ಟು ನನ್ನ ಮೇಲೆ ಅಭಿಮಾನ ಇಟ್ರಂದ್ರ ನೀವು ಯಾವತ್ತೂ ನಾ ಚಿರಋಣಿ ಅಂತ ಹೇಳ್ತಾ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಿ ಹೇಳಿಲ್ಲ, ಯಾಕಂದ್ರ ನಾ 12 ವರ್ಷ ಇದ್ದಾಗನ ಡೊಳ್ಳಿನ ಕಲಾವಿದ. ಹಾಡ್ತಾ ಹಾಡ್ತಾ ಹಂಗ ನಂದು ಹರದೇಶಿ ನಾಗೇಸಿ ಮಾರ್ಗಂತಲ್ಲ, ಹರದೇಶಿ ನಾಗೇಸಿ ಹೆಣ್ಣಗಡಿನ ಒಕ್ಕವಾದ ಹಾಡ್ಕೋತ ಬಂದು ಬರ್ತಾ ಬರ್ತಾ ಒಂದು ಜಾನಪದ ಫೀಲ್ಡ್ ಇರೋದು. ಆ ಜಾನಪದ ಫೀಲ್ಡ್ ಅಂದ್ರೆ ಇಲ್ಲಿ ತಕ ತಂದು ನಿಲ್ಸಿದ್ರಿ ನಿಮ್ಮ ಕಂದನ. ಮುಂದ ಇದೇ ರೀತಿಯಾಗಿ ಮುಂದುವರಿಸ್ತೀರಿ ಅಂತ, ನಾನು ಬೆಳೆಸ್ತೀರಿ ಅಂತ ಆಸೆ ಇಟ್ಕೊಂಡನಿ. ನಿಮ್ಮ ಆಶೀರ್ವಾದ ನನ್ನ ಮ್ಯಾಲ ಸದಾ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಬೇಡ್ಕೊತೀನಿ. ಯಾಕಂದ್ರ ಡೊಳ್ಳಿನಾಡ್ಯಾಗ ಎಲ್ಲಾರು ಕಾಲರ್ ಟ್ಯೂನ್ ಕೇಳಿದ್ರಿ, ಒಂದೆರಡು ಲೈನ್ ಹಾಡ್ತನು, ಯಾರಿಗೆ ಅನ್ವಯಿಸಿದ್ದಲ್ಲ, ಎಲ್ಲಾರು ಕೇಳಿದ್ರಿ.
ಏ ಮಾದಿ ಹೆಂಗ ಮಾಡಲೇ, ನಾ ನಿನ್ನ ಜೋಡಿ ಬಾಳೆಯ ಹೆಂಗ ಮಾಡಲೇ.
ಹಿಂಗ ನನ್ನ ಡೊಳ್ಳಿನ ಪದಗಳದಾವು. ಯಾಕಂದ್ರ ಹಾಡೇ 19 20 ವರ್ಷ ಆಯ್ತು, ಇನ್ನು ತಪ್ಪದಲ್ಲಿ ಎಕ್ಸಮ್ಸ್ ಅಂತ ಹೇಳ್ತಾ ಮುಂದಿಂದಾಗಿ ಒಂದು ಜಾನಪದದೊಂದಿಗೆ ನಮ್ಮ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾವ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು malu nipanal.